ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ಮಿತ್ರ ವೆಂಕಟರಾಜ್ ಅವರು ಬರೆದಂತಹ Hakki ಮತ್ತು ಅವಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ 8 ಅಂಕದ ಪ್ರಶ್ನೆಯನ್ನು ನೋಡೋಣ. ಮಿತ್ರ ವೆಂಕಟರಾಜ್ ಅವರ Hakki ಮತ್ತು ಅವಳು ಕಥೆಯಲ್ಲಿ ಹೆಣ್ಣೊಬ್ಬಳ ಅಂತರಂಗದ ಬಯಕೆ ಹಕ್ಕಿಯ ಜೊತೆಗೆ ಬಹಿರಂಗವಾದ ಸನ್ನಿವೇಶವನ್ನು ವಿವರಿಸಿರಿ. ಉತ್ತರ: ಮಿತ್ರ ವೆಂಕಟರಾಜ್ ಅವರ Hakki ಮತ್ತು ಅವಳು ಹೆಸರೇ ಸೂಚಿಸುವಂತೆ ಹಕ್ಕಿ ಮತ್ತು ಹೆಣ್ಣೊಬ್ಬಳ ನಡುವೆ, ಹೆಣ್ಣು ಅಂದರೆ ಇಲ್ಲಿ ಆರತಿ, ಹೆಣ್ಣೊಬ್ಬಳ ನಡುವೆ ನಡೆಯುವ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತದ್ದು. ಹಕ್ಕಿಯೊಂದಿಗೆ ಸಂಭಾಷಿಸುವಲ್ಲಿ ಹೆಣ್ಣೊಬ್ಬಳ ಅಂತರಂಗ ಬಹಿರಂಗಗೊಳ್ಳುವ ಪ್ರಸಂಗ ಇಲ್ಲಿನ ವೈಶಿಷ್ಟ್ಯ. ಹೆಣ್ಣೊಬ್ಬಳ ಮನೆಯೆದುರು ಮಾಮರದ ಚಿಗುರೆಲೆಗಳ ನಡುವೆ ಕುಳಿತು ಹಕ್ಕಿ ಜೀವವೇ ಸ್ವರವಾದಂತೆ ಹಾಡುತ್ತಿತ್ತು. ಕನಸುಗಳ ಬಲೆಯನ್ನು ಹೆಣೆದು ಸುತ್ತಲೂ ಬೀಸುತ್ತಿತ್ತು. ಹಕ್ಕಿಯ ದನಿ ಕೇಳಿದರೆ ಸಾಕು, ಅವಳು ಎಲ್ಲಿದ್ದರೂ ಓಡಿ ಬಂದು ಕಿಟಕಿಯ ಸರಳಿಗೆ ಆತು ನಿಂತು ಬಿಡುತ್ತಿದ್ದಳು. ಎಲ್ಲಿದ್ದ ಕೆಲಸ ಅಲ್ಲೇ ಬಿಟ್ಟು ಓಡೋಡಿ ಬಂದು ನಿಂತ ಅವಳ ಸುತ್ತ ಹಕ್ಕಿಯ ಆ ಮೋಡಿ, ಆ ಗಾನ ಅಲೆ ಅಲೆಯಾಗಿ ಹೆಣೆದುಕೊಳ್ಳುತ್ತಿತ್ತು. ಅವಳನ್ನು ನೋಡಿ ಹಕ್ಕಿ ಕುಣಿದು ಕುಪ್ಪಳಿಸುತ್ತಿತ್ತು. ಟೊಂಗೆಯಿಂದ ಟೊಂಗೆಗೆ ನೆಗೆಯುತ್ತಾ ಚೀಂ ಚೀಂ ಎಂದು ರಾಗವಾಗಿ ದನಿಯೇರಿಸುತ್ತಿತ್ತು. ಅವಳ ಕಣ್ಣುಗಳು ಕುಣಿಕುಣಿಯತೊಡಗಿದ್ದವು. ಅವಳು ಯಾವತ್ತೂ ಮನೆಯ ಒಳಗೇ ಇದ್ದು ಕೆಲಸದಲ್ಲಿ ಸದಾ ತಲ್ಲೀನಳಾಗಿರುವುದು ಹಕ್ಕಿಯ ಪಾಲಿಗೆ ಅವಳ ಮನೆಯೊಂದು ಅವಳ ಪಂಜರದಂತೆ ಕಾಣಿಸುತ್ತದೆ. ಆದರೆ ಅದು ತನಗೆ ಪಂಜರವಲ್ಲ, ಪ್ರೀತಿಯ ಬಂಧನವೆಂದು ಅವಳು ಹಕ್ಕಿಗೆ ಹೇಳುತ್ತಾಳೆ. ಪ್ರೀತಿಯ ಬಂಧನದಲ್ಲಿ ಅವಳಿಗೆ ಸ್ವಾತಂತ್ರ್ಯವಿಲ್ಲವೆಂದು ತಿಳಿಸಿ ತನ್ನ ಕೂಡ ಹಾಡಲು, ಮರದ ಗಾಳಿಗೆ ಮುಖವೊಡ್ಡಲು ಹೊರಗೆ ಬರುವಂತೆ ಹೇಳುತ್ತದೆ. ಆದರೆ ಅವಳು ಹಸಿದು ಬಂದ ತನ್ನವನಿಗೆ ಅಡುಗೆ ಮಾಡಬೇಕೆಂದು ಒಳಗೆ ನಡೆಯುತ್ತಾಳೆ. ಇನ್ನೊಂದು ದಿನ ಹಕ್ಕಿ ಹಾರಿ ಬಂದು ಅವಳ ಹುಟ್ಟುಹಬ್ಬದ ದಿನ ಅವಳ ಗಂಡ ಕೆನ್ನೆಗೆ ಉಡುಗೊರೆ ಕೊಟ್ಟಿದ್ದನ್ನು ತಿಳಿಸಿ, ಅವನಿಗೆ ನಿನ್ನ ಮೇಲೆ ತುಂಬ ಪ್ರೀತಿ ಅಲ್ಲವೇ ಎನ್ನುತ್ತದೆ. ಅದಕ್ಕವಳು, ಹ್ಞೂ ಮತ್ತೆ ಪ್ರೀತಿಯ ಬಂಧನವೆಂದು ನಾನಂದದ್ದು ಅದನ್ನೇ ಎಂದು ಹೇಳುತ್ತಾಳೆ. ಅದಕ್ಕೆ ಹಕ್ಕಿ, ಪ್ರೀತಿಯೊಡನೆ ಬಂಧನವೆಂಬ ಶಬ್ದ ಏನೇನೂ ಸರಿ ಹೊಂದುವುದಿಲ್ಲ ಎನ್ನುತ್ತದೆ ಹಕ್ಕಿ. ನಿನಗದು ಅರ್ಥವಾಗದು ಎಂದು ಅವಳು ಹೂಕಟ್ಟಲು ಒಳಗೆ ನಡೆಯುತ್ತಾಳೆ.
ಇನ್ನೊಂದು ದಿನ ಅವಳು ಹಕ್ಕಿಯನ್ನು ತನ್ನ ಮನೆಯ ಒಳಗೆ ಬರುವಂತೆ ಕರೆಯುತ್ತಾಳೆ. ಆದರೆ ಹಕ್ಕಿ ಒಪ್ಪುವುದಿಲ್ಲ. ಏಕೆಂದರೆ ಅದರ ಪಾಲಿಗೆ ಅವಳ ಮನೆ ಎನ್ನುವುದು ಒಂದು ಪಂಜರದಂತೆ. ಒಳಗೆ ಕಾಲಿಟ್ಟರೆ ತನಗೂ ಅವಳದೇ ಗತಿ ಎಂದು ಅದರ ಅಭಿಪ್ರಾಯ. ಆದರೆ ಅವಳು ತಾನೇ ಹೊರಗೆ ಬಿಡುವುದಾಗಿ ಹೇಳಿದರೂ ಸಹಿತ ಹಕ್ಕಿ ಒಪ್ಪದೆ, ನಿನ್ನ ಮನೆಯ ಬೆಚ್ಚಗಿನ ವಾತಾವರಣ ನನ್ನ ಮಟ್ಟಿಗೆ ಗರ್ಮಿಯಾದೀತು, ಬೇಡ, ನಾನಿಲ್ಲೇ ಇರುವೆ ಎನ್ನುತ್ತದೆ. ಹಕ್ಕಿಯ ಮಾತಿನ ಮೊನಚಿಗೆ ಅವಳ ಕಣ್ಣಲ್ಲಿ ನೀರು ಚಿಮ್ಮುತ್ತದೆ. ಹಕ್ಕಿ ಒಮ್ಮೊಮ್ಮೆ ದಿನವಿಡೀ ಸುತ್ತಿ ಹೊತ್ತು ಕಳೆದಾಗ ಬರುತ್ತಿತ್ತು. ಆ ದಿನವೆಲ್ಲ ಅದು ನಕ್ಷತ್ರ, ಚಂದ್ರ, ಸೂರ್ಯರ ತನಕ ಹಾರಿ ದಣಿದು ಬರುತ್ತಿದ್ದಿತು. ಇದನ್ನರಿತ ಅವಳಿಗೂ ಹಕ್ಕಿಯಾಗಿ ಹಾರುವಾಸೆ, ಆಗಸದಲ್ಲಿ ತೇಲುವಾಸೆ, ಮೈಭಾರ ಇಲ್ಲೇ ಬಿಟ್ಟು ಮೇಲೆ ಮೇಲೆ ಏರುವಾಸೆ. ಆಗ ಹಕ್ಕಿ ಅವಳಿಗೂ ಹಾರಲು ಕಲಿಸುವುದಾಗಿ ತಿಳಿಸಿ ಕರೆಯುತ್ತದೆ. ಆದರೆ ಅವಳು ತನಗೆ ಒಲವಿನ ಸೆಳೆತನವನ್ನು ಧಿಕ್ಕರಿಸಲಾಗದು ಎಂದು ಹೇಳುತ್ತಾಳೆ. ಆ ಸೆಳೆತ ನಿನಗೆ ಇಷ್ಟವೇ ಎಂದು ಹಕ್ಕಿ ಕೇಳಿದ್ದಕ್ಕೆ ಅವಳು, ಹೌದು ಹಕ್ಕಿ, ಅದೇ ನನ್ನ ಸಂಕಟ ಎಂದು ನಿಡುಸೊಯ್ಯುತ್ತಾಳೆ. ನಿನ್ನನ್ನು ನೀನೇ ವಂಚಿಸುತ್ತಿ ಯಾಕೆ ಎಂದು ಹಕ್ಕಿ ಕುಟುಕುತ್ತದೆ. ಆದರೆ ಅವಳು, ನಿಲ್ಲಿಸು, ಸುಮ್ಮನಿರು ಎಂದು ಚೀರುತ್ತಾಳೆ. ತನ್ನನ್ನು ತಾನೇ ಏಕೆ ವಂಚಿಸಿಕೊಳ್ಳಲಿ ಎಂಬುದು ಅವಳ ಭಾವ. ಆಕೆ ಹೊರಗೆ ಕಣ್ಣೂ ಹಾಯಿಸದೆ ಕೆಲಸ ಹೆಚ್ಚಾದವಳಂತೆ ಓಡಾಡುತ್ತಾಳೆ. ಬಾ, ತಪ್ಪಿಸಿಕೊಳ್ಳುತ್ತೀಯಾಕೆ, ಯಾರಿಗೆ ಹೆದರುತ್ತಿ ಎಂದು ಎತ್ತರಿಸಿದ ದನಿಯಲ್ಲಿ ರಾಗಮಾಲಿಕೆ ಸಾಗಿತ್ತು. ಆದರೆ ಆರತಿ ಯಾರಿಗೆ ಹೆದರುತ್ತಿದ್ದಾಳೆ ಎಂಬುದು ಹಕ್ಕಿಗೆ ತಿಳಿಯುವುದಿಲ್ಲ. ಆದರೂ ಆಕೆ ಶಬ್ದ ಮಾಡುತ್ತಾ ಕೆಲಸ ಸಾಗಿಸುತ್ತಾಳೆ. ಹಕ್ಕಿ ಹಾರಿ ಬಂದು ತಾನು ಇಂದು ತನ್ನೂರಿಗೆ ಹೋಗುವುದಾಗಿ ತಿಳಿಸಿ, ನನ್ನೂರಿಗೆ ನೀನು ಬರುವವಳಲ್ಲ, ಹಾರಾಡುವ ಇಚ್ಛೆಯೂ ನಿನಗಿಲ್ಲ, ಹೋಗಲಿ ಬಿಡು, ನನ್ನ ಪದ ಕೇಳು ಎಂದು ಹೂವಿಂದ ಹೂವಿಗೆ, ಗೆಲ್ಲಿನಿಂದ ಗೆಲ್ಲಿಗೆ, ಮರದಿಂದ ಮರಕ್ಕೆ ನೆಗೆಯುತ್ತಾ ಹಾಡಿಯೇ ಹಾಡುತ್ತದೆ. ನಾನಿನ್ನು ಹೋಗಿ ಬರುವೆ ಎಂದು ಹಕ್ಕಿ ಹೇಳುತ್ತದೆ. ಬರುವೆಯಲ್ಲ ಪುನಃ ಇನ್ನೊಮ್ಮೆ ಎಂದು ಆರತಿ ಕೈಯಾಡಿಸುತ್ತಾಳೆ. ವರ್ತಮಾನ ಪತ್ರಿಕೆ ಓದುತ್ತಾ ಕುಳಿತಿದ್ದ ರಮಾನಂದನ ಹೆಂಡತಿ ಆರತಿ, ಮೊದಲಿನ ಪುಟ ಮುಗಿದರೂ ಬೆಳಗಿನ ಚಹಾ ತರದೇ ಇದ್ದುದನ್ನು ನೋಡಿ ಅಡುಗೆ ಮನೆಗೆ ಬರುತ್ತಾನೆ. ಆರತಿ ಎಲ್ಲೂ ಕಾಣುವುದಿಲ್ಲ. ಮನೆ ತುಂಬ ಓಡಾಡಿ ಆರತಿ ಎಂದು ಕೂಗಿದರೂ ಆರತಿಯ ಸುಳಿವಿಲ್ಲ. ಪ್ರೀತಿ ಎನ್ನುವುದು ಅಕ್ಷರಶಃ ಪ್ರೀತಿಯಾಗಬೇಕೇ ಹೊರತು ಅದು ಬಂಧನ ಆಗಬಾರದು ಅಥವಾ ಭ್ರಮೆಯಾಗಬಾರದು. ಆರತಿಗೆ ಪ್ರೀತಿ ಇದ್ದದ್ದು ಬಂಧನವೇ, ಭ್ರಮೆಯೇ? ಅಂತೆಯೇ Hakki ಪ್ರೀತಿಯೊಡನೆ ಬಂಧನವೆಂಬ ಶಬ್ದ ಸರಿ ಹೊಂದುವುದಿಲ್ಲ ಎನ್ನುವುದು. ಮೊದಮೊದಲು ಇದನ್ನು ಒಪ್ಪದ ಆರತಿ ಹಕ್ಕಿಯನ್ನೇ ಬೈಯುತ್ತಾಳೆ. ಆಗವಳಿಗೆ ಪ್ರೀತಿಯ ಸೆಳೆತ ಇನ್ನೂ ಇದ್ದಿತಾದ್ದರಿಂದ ಅವಳು ಹಕ್ಕಿಯ ಮಾತನ್ನು ಆಗ ಒಪ್ಪುವುದಿಲ್ಲ. ಆದರೆ ಯಾವಾಗ ಪ್ರೀತಿ ಎನ್ನುವುದು ಒಂದು ಬಂಧನ ಎಂಬ ಅನುಭವವಾಗುತ್ತದೆಯೋ ಅಥವಾ ಗಂಡನ ಮತ್ತು ಮಕ್ಕಳ ಸುಖಕ್ಕೆ ದುಡಿಯುವುದೇ ಪ್ರೀತಿ ಎನಿಸುತ್ತದೆಯೋ ಆಗ ಅವಳು ಈ ಪ್ರೀತಿ ಬಂಧನದಿಂದ ಹಕ್ಕಿಯಂತೆ ಹಾರಿ ಹೋಗಿ ಸ್ವಚ್ಛಂದ ಬದುಕನ್ನು ಕಂಡುಕೊಳ್ಳುತ್ತಾಳೆ. ವಿದ್ಯಾರ್ಥಿಗಳೇ, ಈಗ 5 ಅಂಕದ ಪ್ರಶ್ನೆ ಕೇಳಿಕೊಳ್ಳಿ. Hakki ಮತ್ತು avalu ಕಥೆಯ ಸ್ವಾರಸ್ಯವೇನು? ಅಥವಾ ಇನ್ನೊಂದು ಪ್ರಶ್ನೆ ಹೀಗೆ ಬರ್ಬೋದು, ಉತ್ತರ ಮಾತ್ರ ಒಂದೇ ರೀತಿ ಇರ್ತದೆ. Hakki ಮತ್ತು avalu ಕಥೆಯ ಆಶಯವನ್ನು ಬರೆಯಿರಿ. ಉತ್ತರ: Hakki ಮತ್ತು avalu ಮಿತ್ರ ವೆಂಕಟರಾಜ್ ಅವರ ಸ್ತ್ರೀಪರ ಸಂವೇದನೆ, ಕಾಳಜಿ, ಚಿಂತನೆಯ ಒಂದು ಮಹತ್ವದ ಕವನ. ಪ್ರೀತಿ ಎನ್ನುವುದು ಬಂಧನವಲ್ಲ, ಭ್ರಮೆಯಲ್ಲ. ಅದು ಬಂಧನವಾದರೆ, ಭ್ರಮೆ ಎನ್ನುವುದು ಗೊತ್ತಾದರೆ ಅದರಿಂದ ಬಿಡುಗಡೆ ಪಡೆಯುವುದೇ ಯೋಗ್ಯ ಮಾರ್ಗ ಎನ್ನುವುದನ್ನು Hakki ಮತ್ತು avalu ಸಂಭಾಷಣೆಯ ಮೂಲಕ ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕಥೆಯ ಮೂಲ ತಿರುಳು ಆಶಯ. ಆರತಿ ಗಂಡನಿಗಾಗಿ ಮಕ್ಕಳಿಗಾಗಿ ದುಡಿಯುವುದೇ ಪ್ರೀತಿ. ಅದೊಂದು ಥರದ ಬಂಧನವಾದರೂ ಪ್ರೀತಿಯಾಗಿರುವಂಥದ್ದು. ಅದರ ಆಕರ್ಷಣೆಯಿಂದ ಅಥವಾ ಸೆಳೆತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ಭ್ರಮೆಯಲ್ಲಿಯೇ ಬದುಕಿದವಳು. Hakki ಪ್ರೀತಿ ಎನ್ನುವುದು ಬಂಧನವಲ್ಲ, ಅದು ಸ್ವಚ್ಛಂದದಂತೆ ಮನೆಯ ಕೆಲಸ ಕಾರ್ಯಗಳೇ ಸಂಸಾರದ ಪ್ರೀತಿ ಎಂದು ಭಾವಿಸುವುದು ಪ್ರೀತಿಯಲ್ಲಿ ಭ್ರಮೆ ಎಂದು ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಯಾವಾಗ ರಮಾನಂದನದು ತನ್ನ ಮೇಲೆ ಪ್ರೀತಿಯಲ್ಲ, ಆತ ತನ್ನ ಸುಖಕ್ಕಾಗಿ, ತನ್ನ ಮಕ್ಕಳ ಸುಖಕ್ಕಾಗಿ ಮನೆಯ ಆಳಿನಂತೆ ದುಡಿಸಿಕೊಳ್ಳುತ್ತಿದ್ದಾನೆ, ತನ್ನ ದರ್ಪದ ಬಂಧನದಲ್ಲಿ ಕೂಡಿ ಹಾಕುತ್ತಿದ್ದಾನೆ ಎಂಬ ಸತ್ಯದ ಮನವರಿಕೆಯಾಗುತ್ತದೆಯೋ ಆಗ ಅವಳು ಸಂಸಾರದ ಬಂಧನದಿಂದ ಹೋಗಿ ಹಕ್ಕಿಯಂತೆ ಸ್ವಚ್ಛಂದವಾಗಿ ಹಾರಾಡಬೇಕು ಎಂದು ತನ್ನ ಬಯಕೆಗೆ ಬದ್ಧಳಾಗುತ್ತಾಳೆ. ಇದನ್ನು ಕಥೆ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡಿಕೊಳ್ಳುವ. ಒಂದನೇ ಪ್ರಶ್ನೆ, Hakki ಮತ್ತು avalu ಕಥೆಯ ಕರ್ತೃ ಯಾರು? ಉತ್ತರ, ಮಿತ್ರ ವೆಂಕಟರಾಜ್. ಎರಡನೇ ಪ್ರಶ್ನೆ, Hakki ಮತ್ತು avalu ಕಥೆ ಯಾವ ಸಂಕಲನದ್ದು? Hakki ಮತ್ತು avalu ಕಥೆ ಮಿತ್ರ ವೆಂಕಟರಾಜ್ ಅವರ Hakki ಮತ್ತು avalu ಕಥಾ ಸಂಕಲನದ್ದು. ಮೂರನೇ ಪ್ರಶ್ನೆ, ಅವಳು ಎಂದರೆ ಯಾರು? ಉತ್ತರ, ಆರತಿ. ನಾಲ್ಕನೇ ಪ್ರಶ್ನೆ, ಆರತಿಯ ಗಂಡ ಯಾರು? ಉತ್ತರ, ರಮಾನಂದ. ಐದನೇ ಪ್ರಶ್ನೆ, ಆರತಿ ತನ್ನ ಅಂತರಂಗವನ್ನು ಬಹಿರಂಗಪಡಿಸುವುದು ಯಾರೊಂದಿಗೆ? ಉತ್ತರ, ಹಕ್ಕಿಯೊಂದಿಗೆ. ಆರನೇ ಪ್ರಶ್ನೆ, ಹಕ್ಕಿಗೆ ಯಾವುದು ಪಂಜರವೆನಿಸ್ತದೆ? ಉತ್ತರ, ಹಕ್ಕಿಗೆ ಆರತಿಯ ಮನೆ ಪಂಜರವೆನಿಸುತ್ತದೆ. ಏಳನೇ ಪ್ರಶ್ನೆ, ಆರತಿ ಮೊದಲು ಯಾವುದನ್ನು ಒಪ್ಪುವುದಿಲ್ಲ? ಉತ್ತರ, ಆರತಿ ಮೊದಲು ಹಕ್ಕಿ ತನ್ನ ಮನೆ ತನಗೆ ಪ್ರೀತಿಯಲ್ಲ, ಬಂಧನವೆಂಬುದನ್ನು ಆರತಿ ಒಪ್ಪುವುದಿಲ್ಲ. ಎಂಟನೇ ಪ್ರಶ್ನೆ, ಆರತಿಗೆ ಕೊನೆಗೆ ತಿಳಿದ ಸತ್ಯ ಯಾವುದು? ಉತ್ತರ, ಹಕ್ಕಿ ಹೇಳಿದಂತೆ ತನ್ನ ಮನೆಯೇ ಬಂಧನ ಎಂದು ತಿಳಿದುದು ಆರತಿಗೆ ಕೊನೆಗೆ ತಿಳಿದ ಸತ್ಯ. ಒಂಬತ್ತನೇ ಪ್ರಶ್ನೆ, ಆರತಿ ಯಾವುದನ್ನು ಪ್ರೀತಿ ಎಂದು ತಿಳಿದಿದ್ದಳು? ಉತ್ತರ, ಆರತಿ ಪ್ರೀತಿಯ ಬಂಧನವೇ ಪ್ರೀತಿ ಎಂದು ತಿಳಿದಿದ್ದಳು. ಹತ್ತನೇ ಪ್ರಶ್ನೆ, ಆರತಿ ಹಕ್ಕಿಯಂತೆ ಸ್ವಚ್ಛವಾದದ್ದು ಯಾವಾಗ? ಉತ್ತರ, ಸಂಸಾರ ಬಂಧನ ಕಳಚಿಕೊಂಡಾಗ ಆರತಿಗೆ ಹಕ್ಕಿಯಂತೆ ಸ್ವಚ್ಛವಾದದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ Hakki ಮತ್ತು avalu ಈ ಪಾಠದ ಪ್ರಶ್ನೋತ್ತರ ಮುಗಿದಿದೆ. ಹೇಗಾಯಿತು ಹೇಳ್ತೀರಲ್ಲ? ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.